ಒಬ್ಬರು
ಇವತ್ತಿಂದ ಈ ಒಂದು ನಮ್ಮ ಆಶಾ ಕಾರ್ಯಕರ್ತರ ರಾ- ಜಿಲ್ಲಾ ಮಟ್ಟದ ಹೋರಾಟಕ್ಕೆ ಹಮ್ಮಿಕೊಂಡಿದ್ದಾರೆ ಅಂದರೆ, ನಮ್ದು ಜನವರಿ ತಿಂಗಳಲ್ಲಿ ರಾ- ರಾಜ್ಯ ಮಟ್ಟದಲ್ಲಿ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವು ನಾಲ್ಕು ದಿನ ಗಟ್ಟ ಹೋರಾಟಗಳನ್ನು ಹಮ್ಮಿಕೊಂಡಿದ್ದೆವು. ನಮ್ಮ ಬೇಡಿಕೆಗಳನ್ನು ನಮಗೆ ಫಿಕ್ಸ್ ಪೇಮೆಂಟ್ ಅಂತ ಕೊಡ್ರಿ, ನಮಗೆ ನಿವೃತ್ತಿ ಹೊಂದಿದಾಗೆ ಮೂರು ಲಕ್ಷ ರೂಪಾಯಿ ನಮಗೆ ಇವತ್ತು ಇದು ನಮಗೆ ಬ- ಇದು ಪೆನ್ಷನ್ ಕೊಡ್ರಿ, ಮತ್ತೆ ನಮಗೆ ಭದ್ರತೆ ಕೊಡ್ರಿ, ಪರ್ಮಿಟ್ ಮಾಡ್ಕೊರಿ ಅಂತ ನಾವು ನಾಲ್ಕು ದಿನಗಳ ಗಂಟ ನಾವು ರಾ- ಬೆಂಗಳೂರಲ್ಲಿ ಹೋರಾಟಗಳನ್ನು ಹಮ್ಮಿಕೊಂಡಿದ್ದೆವು. ಆದರೆ ನಮಗೆ ಮುಖ್ಯಮಂತ್ರಿಗಳು ನಿಮಗೆ ಹತ್ತು ಸಾವಿರ ರೂಪಾಯಿ ನಾವು ಕೊಡ್ತೀವಿ, ನಿಮಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಮತ್ತೆ ನಿಮಗೆ ನೀವು ಮಾಡಿದಂಥ ಆರ್ ಸಿ ಎಸ್ ಹೋಟೆಲ್ ತುಂಬಿದ್ರೆ ಅದು ಕೊಡ್ತೀವಿ, ಹದಿನೈದು ಸಾವಿರ ತನಕ ನಿಮ್ಗೆ ಸಂಬಳ ಬರುತ್ತೆ, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿ ಅಂತ ನಮಗೆ ಜನವರಿ ತಿಂಗಳಲ್ಲಿ ಹೇಳಿ ನಮ್ಮ ಹೋರಾಟಗಳನ್ನು ವಾಪಸ್ ತಗೊಂಡ್ ಕೇಸಿಂದ ನಾವು ಬಂದಿದ್ದೆವು. ಆದ್ರೆ ನಮಗೆ ಏಪ್ರಿಲ್ ಒಂದ್ ತಾರೀಕಿನಿಂದ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿ ಅಂತ ನಮ್ಮ ಭರವಸೆ ನೀಡಿದ ಸರ್ಕಾರ ಇಲ್ಲಿವರೆಗೂ ಯಾವ ಕ- ಕೊಡ್ತಾ ಇಲ್ಲ ನಮಗೆ. ಈ ಕೇಳಿದ್ರೆ ನಂತರ ಏನೋ ಆಗ್ತಾ ಇದೆ, ಕೆಲಸ ಪ್ರೊಸೆಸ್ನಲ್ಲಿದೆ ಅಂತ ಹೇಳ್ತಾ ಇದೆ. ಆದ್ರೆ ಇನ್ನೂ ಒಂದೇನೋ ಸರ್ಕಾರದ ಆದೇಶ ಬಂದಿದೆ ಅಂದ್ರೆ, ಮೊದಲಾಗೆ ಸರ್ಕಾರ ನೇಮಕ ಮಾಡಿದೆ ಒಂದು ಸಾವಿರ ಜನಸಂಖ್ಯೆ ಒಂದು ಆಸೆ ಇರ್ಬೇಕಂತ ಸರ್ಕಾರ ನೇಮಕ ಮಾಡಿತ್ತು. ಆದ್ರೆ ಇವಾಗೇನೋ ಒಂದು ಆ- ಆದೇಶ ತಗೊಂಡ್ಬಂದಿದೆ ಅಂದ್ರೆ, ಒಂದು ಆಶೆ ಎರಡು ಸಾವಿರ ಜನಸಂಖ್ಯೆಯಲ್ಲಿ ಕೆಲಸ ಮಾಡಬೇಕು. ಒಂದು ಆಶೆ ಮತ್ತೆ ಅವ್ರು ಎಜುಕೇಶನ್ ಇಲ್ಲಿ ಮೊದಲೇ ತಗೊಂಡಿದ್ದು, ಅವ್ರು ಓದ್ಲಕ್ಕ ಬರ್ಲಕ್ ಬಂದ್ರೆ ಸಾಕು, ಅವ್ರು ಮನೆಯಲ್ಲಿ ಡೆಲಿವರಿ ಮಾಡ್ಬಾರ್ದು, ಆಸ್ಪತ್ರೆ ಡೆಲಿವರಿ ಆಗ್ಬೇಕಂತ ಮೊದಲು ಹೇಳಿ ತಗೊಂಡಿತ್ತು ಸರ್ಕಾರ ನಮ್ಮನ್ನ ಕೆಲಸಕ್ಕೆ. ಇವಾಗ ಏನ್ ಹೇಳ್ತಿದೆ, ಅವ್ರ ಎಜುಕೇಶನ್ ಮೇಲೆ ತಗೋಬೇಕು, ಅವರು ಪಿ ಯು ಸಿ ತನ ಓದಿರ್ಬೇಕು ಅಂತ ಹೇಳ್ತಾ ಇದೆ. ಆಮೇಲೆ ಈಗ ಎಲ್ಲಾನು ನಿವೃತ್ತಿ ಹೊಂದೋರು ಕೂಡ ಸಡನ್ ಆಗಿ ಮನೆ ಕಳಿಸ್ತಾ ಇದ್ದಾರೆ. ಅವ್ರಿಗೆ ಕೂಡ ಅವ್ರು ಅದ್ರಾಗ ಹೇಳಿದ್ರು ಇಪ್ಪತ್ತು ಸಾವಿರ ರೂಪಾಯಿ ನಾವು ಆಶೆ ಬಿಟ್ಟು ಮನೆಗೆ ಹೋಗೋ ಟೈಮ್ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಅವರೇ ಒಂದು ಇಟ್ಟಿದ್ರು, ಅದು ಕೂಡ ಕೊಡ್ತಾ ಇಲ್ಲ. ನಿವೃತ್ತಿ ಹೊಂದೋರು ಕೂಡ ಅಷ್ಟೇ ಖಾಲಿ ಮನೆ ಕಳಿಸ್ತಾ ಇದ್ದಾರೆ,
ಈಗ ಸರ್ಕಾರಮ್ಮ ನುಡಿದಂತೆ ನಡೀತಾ ಇಲ್ಲ. ಈಗ ತಮ್ಮದು ಕೊನೆಯ ಬೇಡಿಕೆ ಏನಿದೆ?
ನಡೀತಾ ಇಲ್ಲ. ನಮ್ಮ ಕೊನೆಯ ಬೇಡಿಕೆ ಸರ್ಕಾರ ನುಡಿದಂತೆ ನಡಿಬೇಕು, ಹತ್ತು ಸಾವಿರ ರೂಪಾಯಿ ನಮ್ಮನ್ನು ಕೊಡಬೇಕು ಫಿಕ್ಸ್ ಆಗಿ. ಮತ್ತೆ ನಮ್ಮ ಆಶಾ ಕಾರ್ಯಕರ್ತರಿಗೆ ಸಾವಿರ ಜನಸಂಖ್ಯೆ ಹೆಂಗ್ ಮೊದಲ ಮ- ಸಾವಿರ ಜನಸಂಖ್ಯೆ ನಾವ್ ಹೆಂಗ್ ಮೊದಲ ಕೆಲಸ ಮಾಡ್ತಿದ್ದೋ ಅದೇ ಪ್ರಕಾರ ಎಲ್ಲರಿಗೂ ಇರ್ಬೇಕಂತ ನಾವು ಸರ್ಕಾರದಲ್ಲಿ ಗುರಿ ಇಟ್ಟಿದ್ದೇವೆ.
ತಮ್ಮ ಹೆಸರು?
ನಮ್ಮ ಹೆಸರು ಶಿವಲಿಂಗಮ್ಮ, ಆಶಾ ಯೂನಿಯನ್ ಅಧ್ಯಕ್ಷ.
ಬೇಡಿಕೆ ಏನಂದ್ರಿ ಸರ್, ಹತ್ತು ಸಾವಿರ ರೂಪಾಯಿ ಈ ಕೂಡಲೇ ಜಾರಿ ಮಾಡ್ಬೇಕ್ರಿ. ಸರ್ಕಾರ ಹೇಳಿದಂತೆ ನಡೀತಾ ಇಲ್ರಿ. ಅವ್ರು ಹೇಳಿದ್ದೆ, ನಾವು ಜನವರಿಯಲ್ಲೇ ಮಾತಾಡಿದ್ವಿ. ಅವಾಗ ಸ್ಟ್ರೈಕಿಗೆ ಹೋದಾಗ ಹೇಳಿದ್ದರು, ರಾಜ್ಯ ಮಟ್ಟದಾಗ ಸ್ಟ್ರೈಕ್ ಮಾಡಿದೆ ಬೆಂಗಳೂರಲ್ಲಿ, ನಾವು ಧರಣಿ ಕುಂತಿದ್ವಿ, ಅನಿರ್ದಿಷ್ಟ ಹೋರಾಟ ಇತ್ತು. ಇಲ್ಲ, ನಾವು ಹತ್ತು ಸಾವಿರ ನಿಮಗೆ ಏಪ್ರಿಲಿಂದ ಕೊಡ್ತೀವಿ, ಹೋಗ್ಬಿಡಿ ಮನೆಗೆ ಅಂದ್ರಿ. ಆವಾಗಲೇ ನಾವು ಎದ್ದು ಬಂದಿವಿ. ಇವಾಗ ಮತ್ತೆ ಸರ್ಕಾರ ಮಾತು ತಪ್ಪಿದೆ ರೀ ಸರ್. ನಾವೇನಂದ್ರೆ ಈ ಮುಂದೆ ಮತ್ತೆ ಹೊಸ ಹೊಸ ರೂಲ್ಸ್ಗಳನ್ನ ಜಾರಿಗೆ ತರ್ತಾ ಇದ್ದಾರೆ, ಅವೆಲ್ಲ ಕೈ ಬಿಡಬೇಕು ಈ ಕೂಡಲೇ.
ತಮ್ಮ ಹೆಸರು?
ನಮ್ಮ ಹೆಸರು ಸಂಗೀತ.